ಅಲ್ಲ ಕಣ್ ಮಮ್ಮಿ, ನಾವ್ ಏನ್ ಮಾಡಿದೀವಿ ಅಂತ ಹೇಳಿ ಆ ಹೆಂಗಸ್ರು ನಮ್ಮನ್ನ ಎತ್ತಲೇ ಇಲ್ಲ. ಈಗಲೂ ನೆನ್ಸ್ಕೊಂಡ್ರೆ ಎಷ್ಟು ಅಳು ಬರ್ತಿದೆ ಗೊತ್ತಾ? ನಂಗಂತೂ ಮೊನ್ನೆಯಿಂದನೂ ಅದಾ ಯೋಚನೆ, ಮಲ್ಕೊಂಡಾಗೆಲ್ಲ ಅದಾ ನೆನ್ಪು ಬರುತ್ತೆ. ಯಾರೊಬ್ರು ಎತ್ತಲಿಲ್ಲ ಗೊತ್ತಾ ನನ್ನ. ಹಾಂ, ಪಾರ್ಟಿ ಮಾಡಕ್ ಹೋಯ್ತೀನಿ ಅಂತ ಹೋದವಳು ಅಲ್ಲಿ ಬಿದ್ದಿದ್ದಲ್ಲ. ಹಾಂ, ಹೆಂಗೆ ಮಾತಾಡಿದ್ರು ಗೊತ್ತ ತಾನೆ? ನೆನ್ಸ್ಕೊ ಒಂದ್ಸರಿ ಹೆಂಗೆ ಮಾತಾಡಿದ್ರು ಅಂತೇಳಿ. ಅಲ್ಲ, ಈ ರಘುಂಗ ಹೇಳ ಬಂದು ಇಟ್ಟೋದೈತಿ, ಇನ್ನೂ ಬಂದಿಲ್ಲ ಏನ ಅಟಿ ತಕ್ಕಿಕಿ? ಅಯ್ಯೋ ಮಾರೈತಿ. ಹಾಂ, ಇವೆಣ್ಣ ಏನು ಇಲ್ಲೇ ಸತ್ರ ಸಾಯ್ತಾಳೆ ಅಂತ ಕುಂತು ಬಿಟ್ಟಾಳೇನ.
ಇದೇನಜ್ಜಿಯೋ, ಆ ನ್ಯೂ ಇಯರ್ ದಿನ, ಹೊಸ ವರ್ಷದ ದಿನ ಕುಡ್ದು ಹಿಂಗ್ ಬಿತ್ಕೊಂಬಿಟ್ಟೈತಿದು. ಯಾರು ಇವಳು? ಪಲ್ಲವಿ ತಾನೇ? ಏನೇ ಪಲ್ಲವಿ, ಹಿಂಗ್ ಬಿತ್ಕೊಂಬಿಟ್ಟು ಕುಡ್ದು ತೆಲಾಡ್ತೈತಲ್ಲ ಬಾಡಿ ನಿಂದು. ಎಣ್ಣೆ ಹೊಡೆದೈತೆ ಮನ್ಸು, ಎಣ್ಣೆ ಹೊಡೆದೈತೆ.
ಆಂಟಿ, ಕೈ ಬುಡಿ ಆಂಟಿ, ನಾನು ಎತ್ತುತ್ತೀನಿ ಒಂಚೂರು ಅವಳನ್ನ. ಏ, ಅವಳಗಾರು ಕರುಣೆ ಇಲ್ಲ ಅಂದ್ರೆ ನಮಗೂ ಕರುಣೆ ಇಲ್ಲ ಏನ? ಬಿಡಿ ಆಂಟಿ, ಎತ್ತುತ್ತೀನಿ ಒಂಚೂರು ಅವಳನ್ನ, ಎತ್ತಾರು ಕೂರಿಸ್ತೀನಿ. ಏನಾಗೈತೆ, ಏನ್ ಬಿಟ್ಟೈತೆ, ಕಪಾಲ ಏನಾರು ಚಚ್ಚೈತ ಬಿಟ್ಟೈತೆ ನೋಡೋಣ, ಬಿಡಿ ಆಂಟಿ.
ನೀನು ಮುಂದೆ ಸರ್ಕೊಂಡಾಗಲೇ ನನಗೆ ಗೊತ್ತಿತ್ತು, ನೀನು ಆಕಿನ ಎದೇಳ್ಸಕ ಅಂತ ಹೋಗ್ತಿದ್ದೀ ಅಂತೇಳಿ. ಬೇಕಾಗಿಲ್ಲ, ಎಂತಾತು ಬೇಕಾಗಿಲ್ಲ. ನೀನೇನು ಕೈನೂ ಹಿಡ್ಕೊಬೇಕಾಗಿಲ್ಲ, ಬುಡಿ ಎದೇಳ್ಸ್ಬೇಕಾಗೂ ಇಲ್ಲ ಅವಳನ್ನ. ತೆಪ್ಪಕ್ಕೆ ಸುಮ್ ಕುತ್ಕ. ಏನು ಮಾತಾಡ್ತಿ? ಕುತ್ರು ಸುಮ್ಕ. ಏ ಶಾಂತಿಯಮ್ಮ, ನೀನ್ ಯಾಕೆ ಮುಂದೆ ಮುಂದೆ ತವ್ಕೊಂಡೈತಿದ್ದಿ? ಹಿಂದಕ್ಕೆ ಬಾ, ಅವ್ರು ಬಂದು ಎತ್ಕೊಂಡು ಹೋಯ್ತಲ್ಲ. ಹ್ಞೂ, ಹೇಳಿ ಬಂದಿನಿ ನಾನು. ಅವ್ನ ಯಾಕೆ ತಿಕ್ಕಡು ನನ್ನ ಮಗ ಬಂದ್ಬಿಟ್ಟವನ? ಹಾಂ, ಎದಕ್ಕೆ ಬಂದವನ? ಎಲ್ಲೋ ಸುಂದರ, ಎದಕ್ಕೆ ಬಂದಿ? ಯಾ, ನಾನು ಅಲ್ಲಿ ಹೇಳಿ ಬಂದಿ, ಆಗ್ಲೇ ಈತ ಓಡ್ ಬಂದ್ಬಿಟ್ಟಿ ನೀನು. ಆಕಿನ ಎತ್ತಬೇಕಂತೇಳಿ ಕೊರಗ್ತಾಳ. ಹಾಂ, ಎತ್ತಕ್ಕೆ ಹೋಗ್ತಾಳಂತ ಈಕಿ. ಅದಕ್ಕೆ ಹೇಳಕತ್ತಾನೆ, ಯಾವ ಎತ್ತದ ಬೇಡ, ಯಾವ್ದು ಬೇಡ, ಸುಮ್ ಕುಂದ್ರು ಅಂತೇಳಿ. ಹಾಂ, ಅವ್ರು ಓದಿರ್ ಬಂದು ಎತ್ಕೊಂಡು ಹೋಗ್ತಾರ, ಸುಮ್ಕಿರು. ನೀನ್ ಮ್ಯಾಗ ಯಾಕೆ ಒಣೆ ಹೊತ್ಕಂತ ಸುಮ್ಕಿರು ಅಂತ ಹೇಳ್ತಾವನಿ ಕಣವ. ನಾವೇ ಎತ್ಬೇಕಂತ ಅವಳೇನು ಉದ್ಧಾರ ಮಾಡಾಳ ಅಂತ ಎತ್ತಾರ? ಕುಡ್ದು ಮಕ್ಕಂಡಾಳ ಅಂತೇಳೇನು ಎತ್ತದೈತಿ? ಅವ್ರು ಬಂದು ಎತ್ಕೊಂಡು ಹೋಗ್ತಾಳ, ಸುಮ್ ಕುಂದ್ರನು. ಹಾಂ, ಇಂಥವ್ರನ್ನೆಲ್ಲ ಎತ್ಕೊಂಡು ಹೋಗಿ ಹಾಂ ನೀನು ಹಾಳಾಗಿರೋದು ಸರಿ ಏನ? ನೀನು ಅಪ್ಪನ ಮನ್ಯಾಗ ಬಂದು ಕುಂತಿರೋದು ಇನ್ಯಾಕೆ ಹೇಳು? ಇಂಥವ್ರ ಸವಾಸ ತಿನ್ಲಿ. ಹಾಂ, ನಿನ್ ಗಂಡ ಇಂಥವ್ರ ಸವಾಸ ಮಾಡಿ ನೀನು ನಿಮ್ಮ ಅಪ್ಪನ ಮನ್ಯಾಗ ಬಂದು ಕೂತಿರೋದು. ನೀನು ಎಲ್ಲಿ ಹಿಡಿಬೇಕು ಅಲ್ಲಿ ಹಿಡಿದು ಬುದ್ಧಿ ಕಲ್ಸಿರೋ. ಇವ್ರು ಯಾಕೆ ನಿಮ್ಮ ಯಾಕೆ ಗೊತ್ತಿದ್ರು? ನಿಂಗೆ ಅಷ್ಟು ಗೊತ್ತಾಗಿಲ್ಲ ಸಂತಿಯಮ್ಮ. ಏ ಶಾಂತಿ, ಹಿಂದಕ್ಕೆ ಸರ್ಕ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ ಅಂತ ಹೇಳಿದ್ದು. ಹಾಂ, ನೀನು ಏಟ್ ಮಾಡಿದ್ರೆ ಮುಂದಕ್ಕೆ ಹೋಯ್ತಾನೆ ಇರ್ತಿ. ಬಾ ಹಿಂದಕ್ಕೆ. ಇವ್ರದ್ದು ಎಷ್ಟೈತಿ ಅಷ್ಟೈತಿ, ಇವ್ರದ್ದೆಲ್ಲ ದುರಂಕಾರ. ಬಾ ಹಿಂದಕ್ಕೆ ನೀನು, ಬಾ ಬಟ ಬಟ್ನ.
ಆಂಟಿ, ಉಂಗೇನಾರು ವಿಚಾರ ಗೊತ್ತಾಯ್ತಂದ್ರ ಉಗಿತಾಳ್ ಕಣಂಟಿ, ಹಿಂಗ ಮಾಡಿನೂ ಹೋಗಿಲ್ವಲ್ಲ ಅಂತೇಳಿ.
ಪಲ್ಲು, ಪಲ್ಲಿ, ಏ ಪಲ್ಲಿ, ಪಲ್ಲವಿ, ಪಲ್ಲಿ, ಏ ಪಲ್ಲಿ, ಎಲ್ಲ ಬೇಕ? ಓ, ಇದು ಫುಲ್ ಕ್ವಾಟ್ರ್ ಎಣ್ಣೆನ ಹೊಡೆದ್ಬಿಟ್ಟೈತೆ ಮುದ್ಕಿ. ನೀನು ಒಂದು ಕ್ವಾಟ್ರ್ ಹೊಡಿಯಕ್ಕಿಲ್ಲ ಏನ?
ಅಯ್ಯೋ ಮೆಂಡ್ರು ಸುಳ ಮಗನ, ನಾ ಮಕ್ಕಂಡವಳು 3 ತಾಸು ಐತಿ, ಎದಳಕೈತಿಲ್ಲ ಅಂತ ನನ್ ಕಷ್ಟ ಆಗೈತಿ. ಕೆನ್ನೆ ಹೆಂಗ್ ಕೊಟ್ಟಿ ನಂಗ ಕೊಟ್ಟು ಮಕ್ಕಂಡಿನಿ. ಪಲ್ಲು, ಏ ಪಲ್ಲು ಅಂತ ಮುಚ್ಕೊಂಡು ಹೋಗಲೇ ತಿಕ್ಕಡು ನನ್ನ ಮಗನ, ಎದಕ್ಕೆ ಹಂಗಾಡ್ತಿ? ಏ, ನನ್ಗೊಂಥರ ಸಂಕಟ ಆದ್ರ ನಿಂಗೊಂಥರ ಸುಮಾನ್ಲೇ. ಏನ್ ಮಾಡೋದು, ಏನ್ ಮಾಡೋದು, ಎದಳಕ ಆಗ್ತಿಲ್ಲ, ಕೈ ಬರ ಸೋತ ಬಿಟ್ಟೈತಿ, ಏನ್ ಮಾಡೋದು? ಏನಂತಲ್ಲ? ಹಾ, ಅವಳಿಗೆ ನಾನು ಎಣ್ಣೆ ಕೊಡ್ಸ್ಬೇಕಂತ ಏನೋ ಅಂದಲ್ಲ ನೀನು? ಆಕೆ ಇನ್ನೊಂದು ಕೊಟ್ರೆ ಎಣ್ಣೆ ಕೊಡ್ಸಕ್ಕಿಲ್ವ ಅಂತಿ? ಕುಡ್ದು ತೇಲಾಡ್ಕೊಂಡ್ ಬಿದ್ದಾಯ್ತಾ ಹುಡುಗಿ, ಇನ್ನೂ ಒಂದು ಕ್ವಾಟ್ರ್ ಎಣ್ಣೆ ಕೊಡಿಸ್ತಾರೆ ಕಣ ಮೂಜೆ. ಹಾ, ನಿನ್ಗೂ ಅವಳಿಗೂ ಏರ್ ಬಿದ್ದ ಹೋಗೈತಲ್ಲ, ಕೆಲಸ ಮಾಡಿ ಸುಸ್ತಾಗೈತಲ್ಲ, ಅದಕ್ಕೆ ನಿನ್ಗೆ ನಮ್ಮ ಹೊಲ್ದಾಗ ಬಂದು ಕೆಮ್ಮೆ ಮಾಡ್ಕೊಡ್ತೀಯಲ್ಲ ನಿನಗೆ ಗೇಮಿಯಾ, ಅದಕ್ಕೆ ನಿನ್ಗೆ ಎಣ್ಣೆ ಕೊಡಿಸ್ತಾರೆ. ತಿಕ್ಕ ಮುಚ್ಕೊಂಡು ಹೋಗ್ಲ ತಿಕ್ಕಡ ನನ್ನ ಮಗನ. ಬರೀ ಮಾತು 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 ಇದು ಬಿಟ್ರೆ ಇನ್ನೇನು ಬರುತ್ತೆ ಹೇಳು? ತಿಕ್ಕಡ ತಿಕ್ಕಡ ನೀನು.
ಅಯ್ಯೋ ಮುದ್ಕಿ, ನಾನು ಹಂಗಂದಿಲ್ಲೇ. ನಿನ್ನ ಕಿವಿ ಕೇಳ್ಸಕ್ಕಿಲ್ಲ, ಸುಮ್ಕಿರು. ಕೇಳ್ಸಕ್ಕಿಲ್ಲ ಅಂದ್ಮೇಲೆ ಭಾಳ ಮಾತಾಡ್ಬಾರ್ದು, ಸುಮ್ಕಿರು. ಏನ್ ರಾಜನ್ ಗಾಡಿ ಇಲ್ಲಿ ನಿಂತೈತಿ? ವಾ, ರಾಜ ಕರ್ಕೊಂಬಂದಿನ ಏನೇ ಈಕಿನ? ಬಿಟ್ಟು ಹೋಗ್ಬಿಟ್ನೆ. ಬಾಣ್ಲಿ ತಲೆ, ಬಾಣ್ಲಿ ಬಾಣ್ಲಿ.
ಸರಿಯಾಗಿ ಅನ್ಲಿಕ್ಕಲ್ಲ ಬಾಳ್ಲಿ ನನ್ನ ಮಗ ಅಂತೇಳಿ. ಶಾಂತಿಯಮ್ಮ ಅಷ್ಟು ಬೇಸ್ ಒಳ್ಳೇದು ಮಾಡಿದ್ಲು, ಅವಳ್ಗ ಕೆಟ್ಟದ್ ಮಾಡಿ ಹೋದ ಅವನು. ಹಾಂ, ಹಂಗ ಆಗ್ಬೇಕು ತಕ ಬೊಡ್ಡ ಇದಂಗ. ಅವಳು ಬಿಟ್ಬಿಟ್ಟು ಓಡಾಬಿಟ್ಟಕಲ್ಲ ಸುಂದ್ರ, ಓಡಿ ಎದ್ದು ಊಟ ತಕ.
ಯಾಕಲ್ಲ ಸುಂದ್ರ, ಒಬ್ರು ಆಡ್ಕಂತಿ? ಅವ್ನ್ ಬಾಂಡ್ಲಿ ಆದ್ರೆ ಐತೆ, ನಾನು ಯಾಕೆ ಕರ್ಕೊಂಬ ಕೇಳು. ಹಂಗೆಲ್ಲ ಆಡ್ಕೊಂಬಾರ್ದು, ಯಾರು ಅಲ್ಲಿ ನಿಂಗೂ ಕೂದ್ಲಿದಿಲ್ಲಪ್ಪ, ಹಂಗಾರ ನಿನ್ನ ಬಾಂಡ್ಲಿ ಅಂತ ಆಡ್ಕೊಂತಾರೇನ? ಸುಮ್ಕಿರು, ಹಂಗ ಆಡ್ಕೊಂಬಾರ್ದು ಯಾರನ್ನೂ, ಸುಮ್ಕಿರು.
ಓಹೋ, ಗಂಡನ ಮೇಲೆ love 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 love. ಹಾ ಹಾ ಶಾಂತಿ ಅಕ್ಕ, ನನಗೆ ಗೊತ್ತೈತಿ ನಿಂಗೆ ನಿನ್ ಗಂಡನ ಮ್ಯಾಗ ಲವ್ ಐತಿ, ಅದಕ್ಕೆ ಬಿಟ್ಕೊಡೋಲ್ಲ ಎಲ್ಲ, ನೀನು ಬಿಟ್ಕೊಡೋಲ್ಲ ಎಲ್ಲ.
ಪ್ರೀತಿನೂ ಇಲ್ಲ, ಎಂತದೂ ಇಲ್ಲ ಕಲ. ನಾನ್ ರೆಡಿ ಮಾಡಿದ್ರುವ, ನಾನ್ ಚೆನ್ನಾಗ್ ತೋರಿಸಿ ಎಲ್ಲ ಮಾಡಿದ್ರುವ, ನನ್ನೇನ ಅವನು ಎಡ್ತಿ ಅಂತ ಈ ಸ್ವೀಕರಣ ಮಾಡಿಲ್ಲ, ಎಂತದೂ ಇಲ್ಲ. ಎಡ್ತವ್ರ ಜೊತೆ ಸುತ್ತಬೇಕು ಅಂತವ್ರ ಜೊತೆ ಸುತ್ತ ಹಾಳಾಯ್ತವನ. ನನ್ಗ ಅವ್ನ್ ಚಿಂತೆ ಇಲ್ಲ ಅಂದ್ರ ನೀನ್ ಯಾಕೆ ಮಾತಾಡಕ್ ಹೋಯ್ತಿ? ಆಮ್ಯಾಗ ಬಂದಿಗಂದದ್ದು ನಿನಗ್ ಸುತ್ಕಂತವ್ಕಲ್ಲ. ನೀನ್ ನನ್ ತಮ್ಮನಾಗ ಹೇಳ್ತೀನಿ, ಹಂಗ ಮಾತಾಡಬಾರ್ದು.
ಮೊದಲು ಹೇಗಾದ್ರೂ ಮಾಡಿ ರಾಜನ ನನ್ನ ಕಡೆ ಮಾಡ್ಕೊಂಡು ಮದುವೆ ಆಗಲೇಬೇಕು. ಡಿವೋರ್ಸ್ ಸಿಗೋಕ್ಕೂ ಮೊದಲೇ ಮದುವೆ ಆಗಿದ್ದೀನಿ ಅಂದರೆ ಇವಳು ಇನ್ನೂ ಹುರ್ಕೊಂಡು ರಾಜನ ಹತ್ರ ಬರಲ್ಲ. ಹೇಗಾದ್ರೂ ಮಾಡಿ ನಮ್ಮ ಅಮ್ಮನ ಹತ್ರ ಹೇಳಿ ರಾಜ ನಾನು ಫಸ್ಟು ಮದುವೆ ಆಗೋದ್ರ ಕಡೆ ಈಗ ನೋಡಬೇಕು. ಇಲ್ಲ ಅಂದರೆ ನಮ್ಗೆ ಉಳಗಾಲಿಲ್ಲ. ಫಸ್ಟು ರಾಜನ ಹೆಂಗಾದ್ರೂ ಮಾಡಿ ಹೊಲ್ಸ್ಕೊಂಡು ಮದುವೆ ಆಗಲೇಬೇಕಲ್ಲ. ಏನು ಮಾಡೋದು ಏನು ಮಾಡೋದು, ಏನಾದರೂ ಯೋಚನೆ ಮಾಡ್ತೀನಿ. ಒಟ್ನಾಗ ರಾಜನ ಜೊತೆ ನಾನು ಮದುವೆ ಆಗಬೇಕಷ್ಟೇ. ಭಾಳ ಇವ್ರ ಜೊತೆ ಮಾತು ಬೇಡ, ನನಗೇನು ಬೇಡ. ರಾಜನ ಜೊತೆ ಒಬ್ಬ ಇದ್ದಾನಂದ್ರೆ ನನ್ಗೆ ನೂರಾಲೆ ಬಲ, ನಂಗೆ ಅದ ಐತಿ, ಮದುವೆ ಆಗೇ ಆಗ್ತೀನಿ.
ಏನ ಪಲ್ಲವಿ ಬಿದ್ದು ಪಲ್ಲು ಪಲ್ಲಿ ಹಿಂಗ್ ಬಿದ್ದಿದ್ಯಾ ಆದ್ರೂ ರಾಜ ಅಂತ ಜಪ ಮಾಡ್ತೀಯಲ್ಲೇ, ಅವಳೇನ್ರು ಜಪ ಮಾಡ್ಬೇಕು ಕಣ, ನೀನೇನೋ ಜಪ ಮಾಡ್ತಿ? ರಾಜ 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 ನಂಗ ಕೇಳ್ಸಕತ್ತೈತಿ, ಜೋರಾಗ ಅಂತಿದ್ಯಲ್ಲ, ಏನ್ ರಾಜ ಸತ್ತೋದ್ನೆ? ಹಾ ಏನದ ಗೊತ್ತಾ ನೀರು, ನೀನೇ ಮದ್ವೆ ಆಗುವಂತೆ, ಹಾಗೆ ಅವ್ನ ಗೋಳಾಟ ನೋಡಿ ನೀನ ಸುಸ್ತಾಗುವಂತೆ. ಕುಂದ್ರು ಕುಂದ್ರು. <laughs> ತಿಕ್ಕಡು ಮುಂಡೇವಿ ತಿಕ್ಕಡು ಮುದೇವಿ. ಹಾ ಸೆಕೆಂಡ್ ಹ್ಯಾಂಡ್ ಜೊತೆ ಹೋಯ್ತೀನಿ ಅಂತ ಹೇಳಿ ಅಷ್ಟು ಆಸೆ ಪಡ್ತೀಯಲ್ಲ, ನಾಯಿ ಮುಜೇವಿ ನಾಯಿ ಮುಜೇವಿ ನೀನು. ನಿಮ್ಮಂತೆಯವ್ರಿಗೆಲ್ಲ ನಂಗೆ ಸುಂದರವಾಗಿರೋ ಹುಡುಗ ಸಿಗದೇ ಇಲ್ಲ ಅಲ್ಲ, ನನ್ನಂತ ಸುಂದರವಾಗಿರೋ ಹುಡುಗ. ಹಾ ಮಂದಿನ ನೋಡಕೋಯ್ತ್ರಿ. ನಾನು ಇಲ್ಲೇನಾ ನಾನು ಇಲ್ಲೇನಾ, ನನ್ನ ಒಂದಿನ ಲವ್ ಮಾಡಿರೇನ ನೀವು? ನನ್ನ ಒಂದಿನ ಒಂದಿನ ಸುಂದರ ನಂಗೆ ನೀನಂದ್ರೆ ಇಷ್ಟ ಅಂತ ಒಂದಿನ ಹೇಳಿರೇನ ನೀವು? ಬರ್ಡೇ ತವ ಅದ್ಯಾರೋ ಸೆಕೆಂಡ್ ಹ್ಯಾಂಡ್ಗಳನ್ನ ಲವ್ ಮಾಡ್ತೀರಿ. ಮೊದಲು ನೋಡಿದ್ರೆ ಕಂಟಿ, ಈಗ ನೋಡಿದ್ರೆ ರಾಜ. ಆಮ್ಯಾಗ ನನಗೆ ಮದುವೆ ಆಗ ಬಂದ್ಬಿಡು, ನಮ್ಮ ಅವ್ವ ಹೆಣ್ಣು ನೋಡ್ತಲ್ಲ ಅಂತ ನಂಗೆ ಇನ್ನೇನೋ, ನನಗೆ ಮದುವೆ ಆದ್ಮೇಲೆ ನೀನು ನನ್ನನ್ನು ಇಷ್ಟಪಡು ಸರಿಯಾ? ಎಲ್ಲ ಸೆಕೆಂಡ್ ಹ್ಯಾಂಡ್ ಲವರ್ಸೇ ನಿನ್ಗ. <laughs>
ಅಲ್ಲ ಕಣ್ಲ ಸುಂದ್ರ, ನೀವು ಎಣ್ಣ ನೋಡಿದ್ರೆ ನಂಗೆ ಭಾಳ ನಗು ಬತ್ತೈತಿ ಕಲ. ಹಾಂ ಯಾರು ಕುಡುಕ್ ಸುಳೆ ಮುಂಡರು, ಗಂಡಿಲ್ಲ ಮಕ್ಕಳಿಲ್ಲ ಅಂತೇವು ಹಿಂಗೆ ಕುಡ್ದು ಕುಡ್ದು ಹಾಳಾಗು. ಇದು ನೋಡ್ದ ಇವೆಣ್ಣ ಹಾಂ ಕುಡ್ದು ಏಟ್ ಮಟ್ಟ ಗಾಳ ಐತೈತಿ. ಅಯ್ಯೋ ದರಿದ್ರದ್ದೆ ಭಾರಿ ಐತೆ ಬಿಡು ಇದು. ಓ ಒಬ್ಬಾಕಿ ಇನ್ನೂ ಬಂದಿಲ್ಲಲ್ಲ, ಏನು ಈಗಲೂ ಮಕ ತೊಳ್ಕ ರೆಡಿಯಾಗಿ ಬರ್ತಾಳೇನೋ. ಹೊರಗೆ ಒಯ್ತೀನಿ ಅಂದ್ರೆ ಮಕ ತೊಳೆದ ಹೊರಗೆ ಬರಕ್ಕೆ ಇಲ್ಲ ನಮ್ಮವ್ವ. ಏ ಅದೇನು ಮೇಕಪ್ ಬುದ್ಧಿ ಕಲ್ತಾಳ ಥೂ. ನಾನು ನೋಡು ಬಿದ್ದಿ ಹಿಂಗ ಗೋಳಾಡ್ತಾವನಿ, ಇನ್ನೂ ಬಂದಿಲ್ಲ ನಮ್ಮಮ್ಮ. ಅವಳ ಕುಟ್ಟೋಗ ಅವಳು ಬರಬಾರ್ದು ಬರ. ಏ ಎಷ್ಟು ಒಟ್ಟೂರ್ಸ್ಕೊಂತಾಳ ನಾನು. ಅದ್ರಾಗ ಬೇರೆ ಐತಿ ಕೊಡು ನನ್ನ ಮಗ. ಈ ಸ್ವಾಂತಿ ಎಲ್ಲರೂ ಉರ್ಕೊಳತ್ರ ಆಗ್ಬಿಡ್ತು. ಎಲ್ಲರೂ ಇಲ್ಲ ಕುಂತಾರ, ಇವ್ರ ಎದುರು ನಮ್ಮವ್ವ ಇನ್ನೂ ಬಂದಿಲ್ಲ. ನಂಗೆ ಅದ ಬೇಜಾರಾಗ್ತೈತಿ, ಏಟದು ಬರ್ತಾಳೋ ನಂಗೆ ಆಗ್ತೈತಿ. ಏನು ಮಾಡೋದು, ಬೇಜಾರಾಗ್ತಿದ್ಯಲ್ಲ, ಏನು ಮಾಡೋದು? ಎದಳಕ್ಕೂ ಆಗ್ತಿಲ್ಲ, ಬಿಡಕ್ಕೂ ಆಯ್ತಿಲ್ಲ, ಏನು ಮಾಡೋದು? ಇವನು ಅರ್ಧ ದಾರಿಯಾಗ ಕರ್ಕೊಂಬಂದು ಅರ್ಧ ದಾರಿಯಾಗೆ ಬಿಟ್ಟು ಹೋಗ್ಬಿಟ್ಟ, ಏನು ಮಾಡಲಿ?
ಪಲ್ಲವಿ ಈಗಲೂ ಹೇಳು, ರಾಜನ್ ಬಿಟ್ಬಿಡು, ನಾನು ನಿನ್ನ ಲವ್ ಮಾಡ್ತೀನಿ ಹೇಳು, ನಿನ್ನ ತಂಗಿನೂ ಲವ್ ಮಾಡ್ತೀನಿ, ನಿನ್ನೂ ಲವ್ ಮಾಡ್ತೀನಿ, ಮತ್ತೆ ಸಾವುಕಾರ ಮಗಳನ್ನೂ ಲವ್ ಮಾಡ್ತೀನಿ, ಎಲ್ಲ ನನ್ನ ಲವರ್ಸು ಎಷ್ಟು ಮಂದಿ ಇದ್ದೀರಿ ನೋಡ್ರಿ. ಹಾಂ ಎಲ್ಲರೂ ಲವ್ ಮಾಡ್ತಾನೆ ಇರ್ತೀರಿ ಅಲ್ವೇ ನಮ್ಮದ್ಕಿ?
ರಜಾ ಅಂದಿದ್ದು ಅಲ್ವೇನ ಮುದ್ಕಿ, ನಿನ್ನ ಲವ್ ಮಾಡ್ತೀನಿ ಅಲ್ವಾ ಅಂತಿ? ಹಾಂ ನಮ್ಗ ಕೇಳಿಸುತ್ತೆ ಕಣ್ಲೆ, ನೀ ಏನೇನು ಮಾತಾಡ್ತಿ ಅಂತೇಳಿ. ಊರಲ್ಲಿರೋ ಯಾವ ಹೆಣ್ಮಕ್ಳು ಬೇಡವಾ ನಿಂಗ ಮುದ್ಕಿರಬೇಕು? ಅಯ್ಯೋ ನಿನ್ನ ಮುಸುಡಿಗೆ ಅಷ್ಟ ಹಾಕ. ಹಾಂ ನಾನು ನೋಡ್ತಾ ಇರ್ತೀನಿ ಮುದ್ಕಿ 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 ಅಂತೇಳಿ ಮೂರೊತ್ತು ಹೇಳ್ತಿರ್ತಿಲ್ಲ. ಅಯ್ಯೋ ನಿನ್ನ ಬಾರಿ ಇದೆ ಬುಡ ಇದೆ ನೀನು. ಹಾಂ ಯಾವ ಹೆಂಗಸ್ರು ಬೇಡ ಅಂತ ಹುಡುಗಿರ್ನ ಲವ್ ಮಾಡು, ಕುಡುಕ್ ಸುಳೆ ಮುಂಡ್ಯಾರ. ಹಾಂ ಲವ್ ಮಾಡಿ ಬುದ್ಧಿ ಕಲ್ಸಿ ಹಿಡಿಯತ್ತ ಹಿಡ್ದು ಅಂತ ಬಿಟ್ಟು ನೀನು ನನ್ನಂತೇಳಿ ಮದುವೆ ಆಯ್ತೀನಿ ಅಂತೀಯಲ್ಲ.
ಈ ಮುತ್ಕಿಗೆ ಕಿವಿಗಳು ಡಮಾರ್ ಅಂತ ಗೊತ್ತಿದ್ದು ನಾನಾ ತಗ್ಲಕೊಂತೀನಲ್ಲ, ನಂದಾ ಒಂದು ಹುಚ್ಚೈತಿ. ಈ ಮುತ್ಕಿರ್ ಜೊತೆ ಮಾತಾಡಕ ಹೋಗ್ಬಾರ್ದಪ್ಪ, ಸುಮ್ಮನೆ ತೆಪ್ಪಗ ಇದ್ಬಿಡ್ಬೇಕು. ಇಲ್ಲ ಅಂದ್ರೆ ನಮ್ಗೆ ಅದು ಇದು ಅಂತೇಳಿ ತಲಾ ತಿಂದು ಮಾಡ್ಬಿಡ್ತಾರೆ ಈ ಮುತ್ಕಿರ್. ಮಾತಾಡಕ್ಕಿಲ್ಲಪ್ಪ, ಮಾತಾಡಕ್ಕಿಲ್ಲ, ತೆಪ್ಪಗ ಇರ್ತೀನಿ. ಯಪ್ಪ, ನಾನು ಈಕಿನ ಲವ್ ಮಾಡಿ ಎಲ್ಲಿ ಕೊಡ್ಲ ಸುಡ್ಗಾಡ್ ನನ್ನ? ಅದೇನು ಸುಡ್ಗಾಡ್ ಕರ್ಕೊಂಡು ಹೋಗ್ತಾಳ ನನ್ನ? ಈಕಿ ಸಾಯೋದಲ್ಲ, ನನ್ನ ಸಾಯಿಸ್ತಾಳ ಅಷ್ಟೇ. ನಾನು ಈಕಿನ ಹಣ್ಣು ತೊಳ್ಕೊಂಡು ಮಾಡ್ಕೊಂಡು ವಯಸ್ಸಾದ್ಮ್ಯಾಗ ನೋಡ್ಕೊಬೇಕೆ, ನಾನು ಇವಳನ್ನ ಮದುವೆ ಆಗ್ಬೇಕೆ? ಯಪ್ಪ, ಈ ಮುತ್ಕಿ ಏನು ಮಾತಾಡುತ್ತೋ ಏನೋ ಇದು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳಿಗೆ ಏನಾಯ್ತಪ್ಪ? ಹೆಂಗ್ ಮಕ್ಕಂಬಿಟ್ಟೈತಿ? ನನ್ನ ಮಗಳಿಗೆ ಏನಾಯ್ತವ್ವ? ಅಯ್ಯೋ ಪಲ್ಲು ಪಲ್ಲು ಪಲ್ಲು.
ಓ ಮೇಕಪ್ ಅಂಟಿ ಬಂದು ನಾನು ಹೇಳಿ, ನಾನು ಸಿಂಚುನು ಬಂದಿದ್ಲು ಜೊತೆ ಯಾಕ ನಿನ್ಗೆ ಹೇಳಿ ಏಟೊತ್ತಾಯ್ತು. ನೀನು ಮಕ ತೊಳ್ಕೊಂಡು ಬಣ್ಣ ಹಚ್ಕೊಂಡು ಹಣೆ ಕುಂಕುಮ ಬೊಟ್ಟಿಟ್ಕೊಂಡು ಕೂದಲು ಬಚ್ಕೊಂಡು ಬರೋಷ್ಟ್ರಲ್ಲಿ ಇಷ್ಟೊತ್ತು ಆಗ್ಬಿಡ್ತಲ್ಲ. ಸ್ಟೈಲ್ ಅಂಟಿ ಸ್ಟೈಲ್ ಅಂಟಿ ಸುಮ್ಮನಂತೀವೇನ ನಿನ್ನ ಊರಕ ಸ್ಟೈಲ್ ಅಂಟಿ ಅಂತೇಳಿ. ಪಲ್ಲವಿಯರಮ್ಮ Parvathamma style aunty, style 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 aunty.
ಅಲ್ಲ, ಈ ತಿಕ್ಕಡು ನನ್ನ ಮಗ ನನ್ನ ಮಗ ತೊಳ್ದೆ ಬರೋವರೆಗೂ ಇವ್ನು ನೋಡ್ಕೊಂಡು ನಿಂತಿದ್ದೇನೆ ಹೊರಗೆ. ಹಾಂ, ಸ್ಟೈಲ್ ಆಂಟಿ ಅಂತಾನ. ಅಯ್ಯೋ ಹುಚ್ಚ ನನ್ನ ಮಗನ, ನಾನು ಹೊರಗೆ ಬಂದಾಗ ಚೆನ್ನಾಗಿ ಕಾಣಿಸ್ಬೇಕಲ್ಲ ಅಂತೇಳಿ ಮೊಖ ತೊಳ್ಕೊಂಡು ರೆಡಿಯಾಗಿ ಬಂದೆ ಅಷ್ಟೇ. ಅದನ್ನ ಬಿಟ್ರೆ ಇನ್ನೇನು ಇಲ್ಲ. ಈ ನನ್ನ ಮಗ ನನ್ನ ಸ್ಟೈಲ್ ಆಂಟಿ ಅಂತಾನ. ಹಾಂ, ಮೊಖ ತೊಳ್ಕೊಂಡ್ ಬರೋದು ತಪ್ಪೆ? ಇಲ್ಲ ಹುಚ್ಚುಚ್ಚರಂಗೆ ಹಂಗ ಓಡ್ ಬರ್ಬೇಕೆ? ಇವನೇನು ಹಿಂಗಾಡ್ತಾನ ಹುಚ್ಚ?
ಈ ಏನಂಟಿ ಏನಂಟಿ ಇರೋದೇ ಬಿಟ್ಟೆ ಅಂತೇಳಿ ಉರ್ಕೊಂಬಿಟ ಉರ್ಕೊಂಬಿಟ. ನಂಗೆ ಗೊತ್ತು ನೀವು ಉರ್ಕೊಂಡಿರೋದು ಕಾಣ್ತೈತಿ. ಆದ್ರೆ ಏನ್ ಮಾಡೋದು, ನೀನ್ ಮಾಡ್ಕೊಂಡ್ ಬಂದಿರೋದೇ ಅದಲ್ಲ. ನಾನು ಹೇಳಕ್ ಬಂದಾಗ ಒಳ್ಳೆ ಕರಿ ಮಾರಿ ಇದ್ದಂಗಿದೆ. ಈಗ ನೋಡು ಬಣ್ಣ ಚಚ್ಚಿ ಹೆಂಗಾಗ್ಬಿಟ್ಟಿದಿ, ಬಿಳಿಪಿ ಬಿಳಿಪಿ.
ಯವ್ವ, ತಿಕ್ಕಡು ನನ್ನ ಮಗನ ಜೊತೆ ನೀನು ಮಾತಾಡುವಂತೆ ಫಸ್ಟ್ ಎತ್ತೆ ಎತ್ತು ನನ್ನ. ಯವ್ವ ಎತ್ತು ಮ್ಯಾಕ. ಅಯ್ಯೋ, ಈ ತಿಕ್ಕಡು ನನ್ನ ಮಗನಿಂದ ಸಾಕಾಗೈತೆ, ಎತ್ತು. ಹುಚ್ಚುಚ್ಚಾಡ್ದಂಗೆ ಆಡ್ತಾನೆ, ಎತ್ತೆ ಯವ್ವ.
ಎದಳು ಮಗಳ, ಎದಳು, ನಿಧಾನಕ್ಕೆ ಎದಳು, ಎದಳಿಸ್ತೀನಿ, ಎದಳು ಎದಳು. ಯಾರು ಎತ್ತಲಿಲ್ವೇನೆ ಈ ಊರಾಗ ಲೌಡಿ ಮುಂಡರ? ಎದಳು ಎದಳು.
ಯವ್ವ, ಕಣ್ಣೇ ಕಾಣ್ತಿಲ್ಲ ಕಣೆ, ಒತ್ತು ಬಿಟ್ಟೈತಿ, ಕಣ್ಣು ಹೊಡೆದೈತೇನೋ ಕಲ್ಲು ಪಲ್ಲು. ನಡಿ, ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬರಮ್ಮ ನಡಿಯ ಯವ್ವ. ಯವ್ವ ನಡಿ. ಅದ್ರಾಗ ಬೇರೆ ತಿಕ್ಕಡು ನನ್ನ ಮಗ ನನ್ನನ್ನು ಲವ್ ಮಾಡು, ಸೆಕೆಂಡ್ ಹ್ಯಾಂಡ್ಗಳು ಲವ್ ಮಾಡ್ತೀಯ ಹಂಗ ಹಿಂಗ ಅಂತ ಕಾಲು ಎಳಿತಾನೆ ಕಣೆ ಯವ್ವ. ನಂಗೆ ಸಾಕಾಗ್ಬಿಟ್ಟೈತೆ, ಫಸ್ಟ್ ನಡಿ. ನನ್ನ ಕೈಯಾಗ ಒಂದೇ ಜನ ಇಡಕ್ಕಾಯ್ತಿಲ್ಲ, ನಿಧಾನಕ್ಕೆ ಕರ್ಕ ನಡಿಯೇ ಯವ್ವ, ಕರ್ಕ ನಡಿ.
ಅಲ್ಲ, ಇಷ್ಟು ಮಂದಿ ಇದೀರಿ, ಒಬ್ರಾರು ನನ್ನ ಮಗಳನ್ನ ಎತ್ತಕ್ಕ ಕರುಣೆ ಪ್ರೀತಿ ಏನಿಲ್ಲೇನಾ? ಅಲ್ಲ ಕಣೆ ಸಂತಿ, ನಿನಗೂ ಇಲ್ವೇನೆ? ಹಾಂ, ಹುಡುಗಿನ ಎತ್ತಂತ ಬಿಡ್ದಂಗೆ ಹಂಗ ಬಿಟ್ಟಿಯಲ್ಲ, ಉದ್ದಾರ ಆಗಕ್ಕಿಲ್ಲ ಬಿಡು ನೀವೆಂತಾರೆಲ್ಲ. ಹಾಂ, ಹುಡುಗಿನ ಬುಡ್ದ ಎತ್ತದಂಗ ಬುಡ್ದಂಗ ಇಂಥವೆಲ್ಲ ಕಲ್ತೀರಿ ಅಂದ್ರೆ ಹಾಳಾಗೋಯ್ತಿರಿ ಲೌಡಿನ ನೀವು. ಹೇ, ಎಂತ ಬುದ್ಧಿ ಕಲ್ತೀರ ನಮ್ಮವ್ವ ತಾಯಿರ ನೀವು? ಅಯ್ಯೋ, ನಿನ್ನಂತವ್ರು ನಾವೆಲ್ಲೂ ಕಾಣಿ ನೋಡು.
ಓಯ್, ಏನ್ ಅಂದಿದ್ದು? ನಿನ್ ಮಗಳು ಬಿದ್ದಾಳ ಅನ್ಬಿಟ್ಟು ನಿನ್ಗೆ ಹೇಳೆ ಒಂದ್ ತಾಸು ಆಗೈತೆ ನೀನ್ ಬರಕಿ. ಅಕಸ್ಮಾತ್ ನಾವೆತ್ತಿ ಒಂದ್ ಹಾಸ್ಪಿಟ್ಲಾಗ ಸೇರ್ಸಿ, ಅಯ್ಯೋ ನನ್ನ ಮಗಳು ನೀವಾ ಸಾಯಿಸ್ಬಿಟ್ಟಿರಿ, ನನ್ನ ಮಗಳು ನೀನ್ ಹಂಗ್ ಮಾಡಿರಿ ಹಿಂಗ್ ಮಾಡಿರಿ, ಹಾ ನೀನೇ ಎತ್ತವ್ವ ಆಗಿತ್ಕಂದ್ರೆ ಮೊಕ ಚೆನ್ನಾಗಿ ಕಾಣ್ಸಕ್ಕಿಲ್ಲ ಅಂದ್ಬಿಟ್ಟು ಎತ್ತಕ್ಕಿಲ್ಲ. ನಿನ್ ಮಂದಿ ಹೆಂಗ್ ಎತ್ತುತ್ತಾರ? ತಿಕ್ಕ ಮುಚ್ಕೊಂಡ್ ಕರ್ಕೊಂಡು ಹೋಗತ್ ಕಲ್ತ್ಕ. ಓಹೋ, ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ. ಹಾ, ನನ್ನ ಮಗಳನ್ನ ಎತ್ತೋರಿಲ್ಲ ಪತ್ತೋರಿಲ್ಲ ಬರ್ತಾರ. ಒಂದ್ ನಾಲ್ಕು ಆಳು ಇಟ್ಬಿಡು ನಿನ್ ಮಗಳಿಂದ, ಇಲ್ಲ ನಾಲ್ಕು ಕಣ್ದಿರ್ ಮದುವೆ ಮಾಡ್ಬಿಡು. ನಾಲ್ಕು ಕಣ್ದಿರುವ ಸುತ್ತ ನೋಡ್ಕೊಂತಿರ್ತಾರ ನಿನ್ ಮಗಳನ್ನ.
ಅಲ್ಲ, ನನ್ನ ಮಗಳನ್ನ ಎತ್ತಕ್ಕಿಲ್ವಾ ಅಂದ್ರೆ ನಾಲ್ಕು ಜನ ಮದುವೆ ಮಾಡೋಕ್ಕೆ ಸುತ್ತ ಎತ್ತುತ್ತಾರ ಅಂತಾರ. ಅಯ್ಯೋ, ಇವತ್ತು ನನ್ನ ಮಗ ಬಾರಿ ಇದನಪ್ಪ. ಇವನ್ ಕೂಡ ನಂಗೆ ಮಾತಾಡೋದು ಒಂದ, ಸುಮ್ಕಿರೋದು ಒಂದ. ನನ್ನ ಮಗಳನ್ನ ಮಟ್ಟಿಗೆ ಕರ್ಕೊಂಡು ಹೋಗೋದ ಹೆಚ್ಚೈತಿ. ಇವನ್ ಸವಸ ನನಗೆ ಬೇಡಪ್ಪ, ಬಾರೇ ಬಾ. ಇವನಿಂದಾಗಿ ನಾನು ಊರಾಗೆಲ್ಲ ಅವಮಾನ ಬಿಡುತ್ತೆ, ಬಾ.
ಯಾಕತ್ತೆ ಓಡೈತಿದ್ದಿ? ನಾನು ಒಬ್ಬ ಐತೀನಿ ಬಾ. ನಾಲ್ಕು ಜನದಾಗ ಇನ್ ಮೂರ್ ಜನ ಯಾರು ಮಾಡುವಂತೆ ಬಾ ಬಾ. ನಿನ್ ಮಗಳನ್ನ ಎತ್ತಕ್ ನಾನು ಇರ್ತೀನಿ ಜೊತೆ ಅಕ್ಕ. ಇನ್ ಮೂರ್ ಜನ ಯಾರು ಮದುವೆ ಮಾಡ್ಬಿಡು. ನಾಲ್ಕು ಕಣ್ದಿರ್ ಜೋಕು ಮಾಡ್ತೀನಿ ಅಂತ ಇರುತ್ತ, ಚೆನ್ನಾಗಿರುತ್ತ. ಬರೇ ಅತ್ತೆ, ಬಾ ಬಾ ಬಾ. <laughs> ಆದ್ರೂ ಭಾಳ ಕಾಮಿಡಿ ಮಾಡ್ತಿ ಕಣತ್ತೆ. ನಿನ್ ಮಗಳನ್ನ ಎತ್ತಬೇಕಂತ ಅದ ಹೇಳಕತ್ತಾನಿಲ್ಲ. ನಾಲ್ಕು ಜನ ಗಂಡಿರ್ ಮದುವೆ ಮಾಡ್ಬಿಡು. ನಾಲ್ಕು ಜನ ಒಬ್ಬೊಬ್ರು ಸುತ್ತ ಸುತ್ತ ಒಬ್ಬೊಬ್ರು ಹಿಡ್ಕಂತಾರ. ನಿನ್ನ ಮಗಳನ್ನ ಕೆಳಕ ಕೂರ್ಸೋಲ್ರು, ಮೂರೊತ್ತು ಮ್ಯಾಗ ಕೂತಿರ್ತಾರ ನೋಡು.
ಯಪ್ಪ, ಇವತ್ತು ನನ್ನ ಮಗನಿಂದ ಫಸ್ಟ್ ಎಸ್ಕೇಪ್ ಆದ್ರೆ ಸಾಕಾಗೈತಿ. ನಾನು ಮೊದಲು ಇಲ್ಲಿಂದ ಓಡ್ತೀನಪ್ಪ, ಓಡ್ತೀನಿ. ಇವು ನನ್ನ ಸವಸ ಅಂತ ನನಗೆ ಬೇಡವಾ ಬೇಡ. ನಾವು ಒಂದಂದೀವಿ ಅಂದ್ರೆ ಇವನ ಊರು ಹೇಳ್ತಾನೆ ನಮ್ಗೆ. ಹಾಂ, ನಾಲ್ಕು ಗಂಟಿರ ಮದುವೆ ಮಾಡ್ಬೇಕಂತ, ನಾಲ್ಕು ಗಂಟಿರ ಜೋಕು ಮಾಡ್ತೀನಿ ನನ್ನ ಮಗಳಂತ. ಏನು ಮಾತಾಡ್ತಾನೆ ಇವನು? ಫಸ್ಟ್ ಓಡ್ತೀನಪ್ಪ, ಓಡ್ತೀನಿ ನನ್ನ ಮಗಳು ಕರ್ಕೊಂಡು.
ಸರಿಯಾಗಂದ ಕಂಡ್ಲ ಸುಂದ್ರ, ಇಂಥವ್ರಿಗೆ ಹಿಂಗ ಆಗ್ಬೇಕು ನೋಡು. ಎದ್ರಕಂಡು ಓಡೋಗ್ಬಿಟ್ಲು, ಏನ್ ಮಾತಾಡ್ತಿ ಬಿಡ್ತಿ ಅಂತ ಹೇಳಿ. ಇವಳಿಗೆ ಹಿಂಗ ಆಗ್ಬೇಕು ತಕ, ಸರಿಯಾಗಿ ಕೊಬ್ಬು ಮುರುಗುತ್ತೆ. ಏಹೇ, ನಿನ್ನಲ್ಲಿ ಮುಚ್ಚಪ್ಪ ಅಲ್ಲ, ಅಲ್ಲಿ ನೋಡು, ಅಲ್ಲೂ ಎಷ್ಟು ದಿನ ಆಯ್ತು ಗಬ್ ಮುಂಡದೆ. ಅಲ್ಲಿ ಮುಚ್ಚು, ಇಲ್ಲಿವರೆಗೂ ಸ್ಮೆಲ್ ಬತ್ತೈತಿ. ಆ ಊಸ್ ಬರೋ ಮುಂದೆ ಸ್ಮೆಲ್ ಕುಡ್ದು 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 ಸಹ ಜಾಸ್ತಿ ಆಗ್ಬಿಟ್ಟೈತಿ. ಅದ್ರಾಗ ನೀನ್ ಬೇರೆ ಹೀ ಅನ್ಕಂಡು ಇಲ್ಲಿ ಗಂಟೆ ಗಬ್ಬು ಅಂತ ಐತಿ. ಎಷ್ಟು ದಿನ ಆಯ್ತಲ್ಲ ಜಿ?
ಒಂದು ವಾರ ಆಯ್ತು ಅಷ್ಟೇ ಕಣ್ಮತ್ಗೆ, ಒಂದು ವಾರ ಒಂದು ವಾರ. ಯಾಕಂದ್ರೆ ನಮ್ಮ ಬೆಕ್ಕುನ್ ರಾಣಿ ಅವಳಲ್ಲಿ ಅವಳು ಅಲ್ಲುಜ್ಜಿಲ್ಲ, ನಾನು ಉಜ್ಜಿಲ್ಲ. ಅದಕ್ಕೆ ನಾ ಅವಳು ಉಜ್ಜೋವರೆಗೂ ನಾನು ಉಜ್ಜಬಾರ್ದು ಅಂತ ಅವಳು ಹುಡುಗಿ ಆಯ್ತಾಳ ಅಂತ ಆಮೇಲೆ ಉಜ್ಜು ಅಂತಾಳ. ಅದಕ್ಕೆ ನಾನು ಉಜ್ಜಿಲ್ಲ ಅಲ್ಲೂ, ಅವಳು ಅಲ್ಲುಜ್ಜಿಲ್ಲ.
ಗಬ್ ನನ್ನ ಮಗನೇ, ಒಂದು ತಿಂಗಳಾಯ್ತಂತ, ಒಂದು ತಿಂಗಳು ಅಲ್ಲೂ ಜಿತ್ತು. ಅದಕ್ಕೆ ಗಬ್ ಮುಂಡದ ಅನ್ನೋದು ನಿನ್ನ. ಅಲ್ಲ ಕಣೆ ಯವ್ವ, ಇದೆಲ್ಲ ಆಗಿ 3 ದಿನ ಆಗೈತಿ, ರಾಜ ಒಂದ್ ಕಿತ್ತ ನೋಡ್ತಿ ಬರ್ಲಿಲ್ವಲ್ಲ, ಹಿಂಗ ಮಗಸ್ಬಿಟ್ಟ ನನ್ನಲ್ಲ. ಬರ್ದರ್ ಇರ್ತಾನ ತಕೋ ಮಗಳ, ಬರ್ದರ್ ಇರ್ತಾನ. ನೀನು ಹುಷಾರಾಗು ಮೊದಲು, ಬೇಸ್ ಹುಷಾರಾಗು ಮಕ್ಕ ಬೇಸ್. ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.